ನನಗೊಂದು ನೂರು ಜನ ಬಂದು ಎಷ್ಟು ಧರ್ಮಗ್ರಂಥಗಳನ್ನು ನನ್ನ ಕೈ ಕೊಟ್ಟು ಅದರಲ್ಲಿ ಹಿಂಗೆ ಹೇಳಿದೆ, ಇದರಲ್ಲಿ ಹಿಂಗೆ ಹೇಳಿದೆ ಅಂತ ಹೇಳಿ ನನ್ನ ಕೈಗೆ ಒಂದು ಗನ್ ಕೊಟ್ಟರೆ ನಾನೊಬ್ಬ ಅಮಾಯಕನನ್ನು ಕೊಲ್ಲೋದಿಲ್ಲ.
ನಾನು ಅಷ್ಟೇ, ನೀವು ಹೇಗೋ ಅದೇ ರೀತಿ ನಾನು.
ಮತ್ತು ಎಕ್ಸಾಕ್ಟ್ಲಿ.
ಯಾಕೆ ಯಾಕೆ ನಾನು ನಾನು ನನ್ನ ಎಷ್ಟು ಬ್ರೈನ್ ವಾಶ್ ಮಾಡೋಕ್ಕೆ ಮುಂದೆ ಬಂದರೂ ಕೂಡ, ನನ್ನ ಕೈಲಿ ಗನ್ ಕೊಟ್ಟರು ಕೂಡ, ಇಲ್ಲ ಬಾಂಬ್ ಕೊಟ್ಟರು ಕೂಡ ನಾನು ಇಡಲ್ಲ.
ಹಾಂ, ಯಾಕೆ? ಹಾಂ,
ಯಾಕೆ ಇಡಲ್ಲ ಅಂಥೇಳಿ? ಯಾ ಯಾಕಂದರೆ ಒಬ್ಬ ಅಮಾಯಕನನ್ನು ಕೊಂದಾಕಿದರೆ ಅದು ಪಾಪದ ಕ್ರಿಯೆ ಅಂತ ನನ್ನ ಧರ್ಮ ಹೇಳುತ್ತೆ, ಮತ್ತು ಅದು ಕಾನೂನು ವಿರುದ್ಧ ಅಂತ ನನ್ನ ಸಂವಿಧಾನ ಹೇಳುತ್ತೆ, ನನ್ನ ಸಂವಿಧಾನ ಹೇಳುತ್ತೆ.
ಯಾಕೆ ಇಡಲ್ಲ?
ಈ ದೇಶದ ಸಂವಿಧಾನವನ್ನು ಗೌರವಿಸುವನು ಇಂಥ ಕ್ರಿಯೆಯನ್ನು ಮಾಡಲ್ಲ, ಫಸ್ಟ್ ವಿಷಯ. ಎರಡನೇ ವಿಷಯ, ಇಸ್ಲಾಂ ಧರ್ಮ ಒಂದು ಇಂಥದ್ದು ಕೆಲಸವನ್ನು ಮಾಡೋಕ್ಕೆ ತಡೆ ಮಾಡುತ್ತೆ, ಹರಾಮ್ ಅಂತ ಹೇಳಿದೆ, ಕುರಾನಲ್ಲಿ ಇದೆ. ಯಾವುದೇ ಒಂದು ವಿಷಯವನ್ನು ಅರ್ಥ ಮಾಡೋಕ್ಕೆ ನಿಮಗೆ ಗುರುಗಳ ಮೂಲಕನೇ ಇದೆಲ್ಲ ತಿಳುವಳಿಕೆ ಬೇಕು. ಸುಮ್ಮನೆ ನಾನು ಕುರಾನ್ ಓದ್ತೀನಿ ಅರ್ಥ ಮಾಡ್ಕೊಳ್ತೀನಿ ಅಂತ ಮಾಡಿದ್ರೆ ತಪ್ಪು ಎಲ್ಲ ಒಂದು ಕಡೆ.
ಹಮಾಸ್ ಮಾಡಿದ್ದು ಹರಾಮ್ ಅಂತ ಎಷ್ಟು ಫತ್ವಾಗಳು ಹೊರಟವು?
ಯಾರು ಫತ್ವಾ ಕೊಟ್ಟರೋ ಅವರನ್ನು ಕೇಳಬೇಕಾಗಿರುತ್ತೆ.
ಇನ್ನು ಎಷ್ಟು ಹೊರಟಿದ್ದಾವೆ ಫತ್ವಾಗಳು, ಎಷ್ಟು ಬಂದಿದ್ದಾವೆ? ಹಮಾಸ್ ಮಾಡಿದ್ದು ಹರಾಮ್ ಅಂತ ಎಷ್ಟು ಫತ್ವಾಗಳು ಬಂದಿದ್ದಾವೆ?
ಇನ್ನು ಹಮ ಹಮಾಸ್ ಮಾಡಿದ್ದು ಹಮಾಸ್ ಮಾಡಿದ್ದು ಹರಾಮ್ ಅಂತ ಘೋಷಿಸೋನಲ್ಲಿ ನಾನು ಮುಂದೆ ಇದ್ದೀನಿ. ಯಾರು ಘೋಷಿಸಿದಾರೋ ಇಲ್ಲೋ ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ನನ್ನ ಪ್ರಕಾರ ಅವ್ರು ಮಾಡಿದ ಕೃತ್ಯ ಅದು ಬಂದು ಟೋಟಲ್ಲಿ ಇಸ್ಲಾಮಿನ ವಿರುದ್ಧ. ಹೆಣ್ಮಕ್ಳನ್ನು ಮತ್ತು ಮಕ್ಕಳನ್ನು ಕೊಂದಾಕಿರೋದು ಮತ್ತು ಸಿವಿಲಿಯನ್ಸನ್ನು ಕೊಂದಾಕಿರೋದು ಇಸ್ಲಾಮಿಗೆ ವಿರುದ್ಧವಾದ ಕೆಲಸ. ನೀವು ಸೈನ್ಯ ಮತ್ತು ಸೈನ್ಯ ಯುದ್ಧ ಮಾಡಿ, ಅದು ಯುದ್ಧ. ಬಟ್ ಅಮಾಯಕರನ್ನು ಕೊಂದಾಕೋದು we will never tolerate. ಅದು ಅವರ ಹೋರಾಟ, ನಮ್ಮ ಹೋರಾಟ ಇಲ್ಲ.
ಇಸ್ಲಾಮಿಕ್ ಹಿಸ್ಟ್ರಿ ಬಗ್ಗೆ ಮಾ ಇಸ್ಲಾಮಿಕ್ ನನ್ನ ನನ್ನ ಒಂದು ನಿಮಿಷ ಒಂದು ನಿಮಿಷ ಈ ಮಾತುಗಳನ್ನು ಹೇಳಿದಾಗ Umar Sharif Umar Sharif Umar ಶ್ no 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 ಹಾಂ, ಓಕೆ ಓಕೆ ಹಾಂ, ಕಾಶ್ಮೀರಿನ ಹೋರಾಟ ಕಾಶ್ಮೀರ.
ಇಲ್ಲ, ಹಮಾಸಿನ ಹೋರಾಟ ಇಸ್ಲಾಮಿನ ಹೋರಾಟ ಇಲ್ಲ. ಒಂದು ವಿಷಯ, ಹಮಾಸಿನ ಹೋರಾಟ ಪ್ಯಾಲೆಸ್ಟೀನಿನ ಹೋರಾಟ, ಕಾಶ್ಮೀರಿನ ಹೋರಾಟ ಅದು ಕಾಶ್ಮೀರ್ ಇಸ್ಲಾಮಿನ ಹೋರಾಟ ಅಲ್ಲ. Ajit ಅವರೇ, ಒಂದು ವಿಷಯ ಕೇಳ್ಕೊಳ್ಳಿ, ಕಾಶ್ಮೀರಿನ ಹೋರಾಟ ಇಸ್ಲಾಮಿನ ಹೋರಾಟ ಅಲ್ಲ.
ಓಕೆ. ಹ್ಞೂ
ನಾವೇನೋ ಸೆಪ್ರೇಟಾಗಿ ಕಾಶ್ಮೀರ್ ಮಾಡಿಕೊಡಿ ಅಂತ ಕೇಳಿಲ್ಲ.
ಹ್ಞೂ
ಯಾವುದು ಕಾಶ್ಮೀರನ್ನು ಸೆಪ್ರೇಟಾಗಿ ಆಜಾದ್ ಕಾಶ್ಮೀರ್ ಅಂತ ಮಾಡಿ ಅಂತ ನಾವು ಕೇಳೋದಿಲ್ಲ, ನಾವು ಬಿಟ್ಕೊಡೋದು ಇಲ್ಲ. ಯಾರು ಬಿಟ್ಕೊಡೋದಿಲ್ಲ? ನಾವು ಬಿಟ್ಕೊಡೋದಿಲ್ಲ. ಫಸ್ಟ್ ವಿಷಯ, ಕಾಶ್ಮೀರನ್ನು ಸೆಪ್ರೇಟಾಗಿ ಆಜಾದಿ ಕೇಳುವ ಹಕ್ಕು ಯಾರಿಗೂ ಇಲ್ಲ.
ಓಕೆ ಓಕೆ
ಭಾರತೀಯರು ಬಿಟ್ಕೊಡೋದಿಲ್ಲ, ನಾವು ಬಿಟ್ಕೊಡೋದಿಲ್ಲ.
ಓಕೆ ಓಕೆ.